ಅದಕ್ಕಿಂತ ಹೆಚ್ಚಿನ ಬೇಕು.
ಸರ್, ಇನ್ನೊಂದು ಸರ್, ಬೇರೆ ಪಕ್ಷದ ಶಾಸಕರು ಆರೋಪ ಮಾಡೋದು, ನಿಮ್ಮ ಮೇಲೆ ಚಾರ್ಜ್ ಶೀಟ್ ಹಾಕೋದು, ಅದು ನೀವು ರಾಜಕೀಯ ಕಾರಣಗಳಿಗೋಸ್ಕರ ಅಂತ ಹೇಳ್ಬೋದು.
ಹಾಂ,
ಬಟ್ ನಿಮ್ಮದೇ ಶಾಸಕರು, ನಿಮ್ಮ ಪಕ್ಷದ ಶಾಸಕರು ನಿಮ್ಮ ಒಂದು ಇಲಾಖೆ ಮೇಲೆ ಆರೋಪ ಮಾಡ್ತಾರೆ ಅಂದ್ರೆ ನಿಜವಾಗಿ ಏನಿರ್ಬೋದು?
ಇಲ್ಲ, ಯಾರು ಅವ್ರು ಮಿನಿಸ್ಟ್ರ್ ಮೇಲೆ ಹೇಳಿದಾರಾ?
ಅಲ್ಲ, ಇಲಾಖೆ ಮೇಲೆ
ಇಲ್ಲ, ಒಂದು ನಿಮಿಷ. ಇಲಾಖೆ ಅಂದರೆ ಯಾರಂತ ಹೇಳ್ಬೇಕಾದಾನೆ.
ಏನ್ ರೀಸನ್ ಏನಿರ್ಬೋದು ಸರ್?
ಈಗ ಒಂದು ನಿಮಿಷ, ಅವ್ರೀಗ ತಾವು ಅವ್ರನ್ನ ಈಗ ಯಾರನ್ನ ಮೇಲೆ ಈಗ ಮಿನಿಸ್ಟ್ರು ದುಡ್ಡು ತೊಗೊಂಡು ಮನೆ ಕೊಟ್ಟಿದ್ದಾರೆ, ಇಲ್ಲ ಅಧಿಕಾರಿಗಳು ದುಡ್ಡು ತೊಗೊಂಡು ಮನೆ ಕೊಟ್ಟಿದ್ದಾರೆ, ಇಲ್ಲ ಪಂಚಾಯತ್ ಮೆಂಬರ್ ದುಡ್ಡು ತೊಗೊಂಡು ಮನೆಗಳು ಕೊಟ್ಟಿದ್ದಾರೆ ಅಂತ ಆಗ್ಬೇಕು ತಾನೆ. ಏನಾದ್ರು ಕ್ಲಾರಿಟಿ ಬರ್ಬೇಕು ತಾನೆ. ಏನು ಕ್ಲಾರಿಟಿ ಇಲ್ಲ ಅಂದರೆ ನೀವು ತೋರಿಸ್ಕೊಂಡೋದು ನಾವೇನು ಮಾಡೋಕ್ಕಾಗ್ತದೆ?
ಅಲ್ಲ, ಅವರು ಪದೇ ಪದೇ ಹೇಳ್ತಾ ಇದ್ದಾರೆ, ನನ್ನ ಮಾತಿಗೆ ಈಗಲೂ ಬದ್ಧನಾಗಿದ್ದೇನೆ, ನಾನು
ಸರ್ ಈಗ
ನನ್ನ ಮಾತಕ್ಕೆ ನಾನು ಹೇಳ್ತಾ ಇಲ್ಲ, ನಾನು ನನ್ನ ಮಾತಕ್ಕೆ ಬದ್ದಾಗಿದ್ದೀನಿ.
ಹಿಂದೆ ಸರಿಯೋದಿಲ್ಲ.
ಮಾನ್ಯ ಮುಖ್ಯಮಂತ್ರಿಗೆ ಹೇಳಿ, ಇದು ನಾನೇ ಹೇಳ್ತೀನಿ, BR Patil ಅವ್ರು ಪತ್ರ ಬರೀಲಿ, ತನಿಖೆ ಆಗಲಿ. ಇದು ನಾನೇ ಸಚಿವನಾಗಿ ಹೇಳ್ತಾ ಇದ್ದೀನಿ. ನಾನು ಸಚಿವ CBI ಕೊಡಿ ಸ್ವಾಮಿ, ತನಿಖೆ ಆಗಬೇಕಿದು.
ಸರ್, ತನಿಖೆ ಮಾಡ್ಬೇಕಾಗಿರೋರು ನೀವಲ್ವಾ ಸರ್?
ಈಗ ಬಡವ್ರ ಮನೆಗೆ ಮನೆ ಕಟ್ಟಕ್ಕೆ ದುಡ್ಡು ತೊಗೊಂಡ್ರೆ ಎಷ್ಟು ಮಟ್ಟಕ್ಕೆ ಸರಿ ಹೇಳಿ ಅದು? ಯಾರು ಎನಿಬಡಿ, ನಾನಂತ ಇಲ್ಲ, ಯಾವನ ತೊಗೊಳ್ಳಿ ಅವನು, ಅದೇ ನಾನು ಮಿನಿಸ್ಟರ್ ಅದು ತೊಗೊಳ್ಳಿ, ನಮ್ಮ ಸ್ಟಾಫನ್ನು ತೊಗೊಳ್ಳಿ, ನಮ್ಮ ಇಲಾಖೆಯ ಅಧಿಕಾರಿಗಳನ್ನು ತೊಗೊಳ್ಳಿ, ಪಂಚಾಯತ್ ಮೆಂಬರ್ ತಗೊಳ್ಳಿ, ಅವ್ರ ಮೇಲೆ ತನಿಖೆ ಆಗಬೇಕು, ಅವ್ರ ಮೇಲೆ ಕಠಿಣ ಕ್ರಮ
ತನಿಖೆ ಮಾಡ್ಬೇಕಾದವರು ನೀವಲ್ವಾ ಸರ್?
ಸರ್, ಈಗ ಅವರು ಎರಡು
ತನಿಖೆ ಮಾಡ್ಬೇಕಾದವರು
ತಗೊಳ್ಳೇಬೇಕು.
ಎಲ್ಲ MLAಗಳು ಯಾಕೆ ನಿಮ್ಮ ವಿರುದ್ಧ ತೊಡೆ ತಟ್ಟಿದ್ದಾರೆ ಸರ್?
ನೀವಲ್ವಾ ಸರ್? ತನಿಖೆ ಮಾಡ್ಬೇಕಾದವರು ನೀವಲ್ವಾ?
ಜಮೀರ್
CBI
ತನಿಖೆ ಈಗ ನಾನು ನನ್ನ ಕಡೆಯಿಂದ ಅವ್ರ ಮಾತಿಗೆ ನಾನು ತನಿಖೆ ಮಾಡಿದ್ದೀನಿ, ನಾನು ಆದೇಶ ಆಲ್ರೆಡಿ ಕೊಟ್ಟಿದ್ದೀನಿ.
ಸರ್, ಜಮೀರ್ ಸರ್, ಒಂದ್ ನಿಮಿಷ.
MD ಅವರು ಇಲ್ಲೇ ಕೂತಿದ್ದಾರೆ, MD ಅವ್ರಿಗೂ ಹೇಳಿದ್ದೀನಿ, ಏನ್ರಿ ಆ ಥರ ಯಾವ್ದನ ನಡೆದಿದೆಯಾ ಅಂತ. ಇಲ್ಲ ಸರ್, ನಮ್ಮಲ್ಲಿ ಬೆಳಗಿಂದ ಅವ್ರು ಕೂತ್ಕೊಂಡು ಅರ್ಧ ಗಂಟೆ ಎಲ್ಲ ವರದಿ ಕೊಟ್ಟರು, ಆ ಥರ ನಮ್ಮಲ್ಲಿ ಯಾವುದು ನಡೆದಿಲ್ಲ. ಈಗ ಹೇಳ್ಬೇಕು ತಾನೆ ಸರ್. ಈಗ BR Patil, ಈಗ
ಈಗ ಅವರು ಸರ್
ಎಲ್ಲ MLAಗಳು ನಿಮ್ಮ ವಿರುದ್ಧ ಮಾತನಾಡ್ತಿದ್ದಾರೆ ಸರ್.
BR ಒಂದು ನಿಮಿಷ, ಒಬ್ಬೊಬ್ರು ಮಾತಾಡಿ. ಒಬ್ಬ
ಎಲ್ಲ MLAಗಳು ನಿಮ್ಮ ವಿರುದ್ಧ ಮಾತನಾಡ್ತಿದ್ದಾರೆ.
ಯಾರು MLAಗಳು ಏನಂತ ಯಾರು ಪಟ್ಟಿ ಕೊಡಿ, ಯಾರು ಯಾರಂತ ಹೇಳ್ಬೇಕು ತಾನೆ.
ಎಲ್ಲ MLAಗಳು, ಕಾಂಗ್ರೆಸ್ MLAಗಳು ನಿಮ್ಮ ವಿರುದ್ಧ ಮಾತಾಡ್ತಿದ್ದಾರೆ. ಪ್ರತಿಯೊಬ್ರು ಕೂಡ ಮಾತಾಡ್ತಾರೆ.
ನೀವು ಹೇಳ್ಮೇಲೆ ತಾನೆ ಹೇಳಕ್ ಬೇಕಲ್ಲ
ಬೇಲೂರು ಗೋಪಾಲಕೃಷ್ಣ ಹೇಳಿದ್ದಾರೆ, ನೀವು ರಾಜೀನಾಮೆ
ನಿಮ್ಗೆ ಗೊತ್ತು ಯಾರು ಮಾತಾಡ್ತಿದ್ದಾರೆ ಅಂತ, ನಿಮ್ಗೆ ಗೊತ್ತು.
ಸರ್.
ನೀವೇ ಹೇಳ್ಬೇಕದನ್ನ ಯಾರು ಮಾತಾಡ್ತಿದ್ದಾರೆ ಅಂತೇಳಿ.
ಹೇಳ್ರಿ ಏನಕ್ಕೆ ರೀ, ಒಂದು ನಿಮಿಷ. ಈಗ ನಾನೇನಂದೆ, ನಾನು ಸಾಬೀತಾಗ್ಬೇಕು ತಾನೆ. ಈಗ ಆರೋಪ ಯಾರು ಮಾಡಿರೋದು? BR Patil ತಾನೇ ಆರೋಪ ಮಾಡಿರೋದು.
CMಗೆ ಕೆಟ್ಟ ಹೆಸರು ಬರ್ತಾ ಇದೆ ನಿಮ್ಮಿಂದ ಅಂತ ಹೇಳ್ತಿದ್ದಾರೆ.
ಆಯಿತು ಸ್ವಾಮಿ, ಹೇಳ್ಕೊಳ್ಳಿ ಹೇಳ್ಕೊಳ್ಳಿ, ಸಂತೋಷ ಖುಷಿ ಪಡಲಿ ಅವರು. ಅವ್ರು CMಗೆ ಏನು ಕೆಟ್ಟ ಹೆಸರು ಬರ್ತಾ ಇದ್ದಿದ್ರೆ ಅವ್ರಿಗೆ ಗೊತ್ತಿದೆಯಲ್ಲೋ ಗೊತ್ತಿಲ್ಲ. ಈಗ ಯಾರನ್ನ ಈ ಹಿಂದಿಂದ 42 36,000 ಮನೆ ಕೊಡೋಕ್ಕೆ ಸಾಧ್ಯ ಆಯ್ತಾ? ನಾವು ಬಂದಾದ್ಮೇಲೆ ಕೊಟ್ಟಿರೋದು. BJP sir, BJP ಇಷ್ಟೆಲ್ಲ ಮಾತಾಡ್ತಾರಿಲ್ಲ. ಒಂದು ಮನೆ ನಾನು ಹೇಳಿದ್ದೀನಿ, ಭಾಳ ಸತಿ ಸವಾಲು ಹಾಕಿದ್ದೀನಿ ನಾನು. ಸ್ಲಮ್ ಬೋರ್ಡಲ್ಲಿ ರಾಜೀವ್ ಗಾಂಧಿ AHP ಸ್ಕೀಮಲ್ಲಿ ಒಂದು ಮನೆ ಏನಾರ ಕೊಟ್ಟಿದ್ರೆ ರಾಜಕೀಯದಿಂದ ನಿವೃತ್ತಿ ತೊಗೊತೀನಿ ಅಂತ ಹೇಳಿದ್ದೀನಿ ನಾನು. ಎಷ್ಟೋ ಒಂದು ಮನೆ. ನಾನು ಮಂತ್ರಿ ಆದಮೇಲೆ ಈಗ 36,789 ಮನೆ ಕೊಡ್ತೀವಿ. ಬರೋ ತಿಂಗಳಲ್ಲಿ 42,345 ಮನೆಗಳು ಕೊಡ್ತಾ ಇದ್ದೀವಿ. ಬರೋ ವರ್ಷ ಮಾರ್ಚ್ ಒಳಗಡೆ ಎಲ್ಲ ಒಟ್ಟಾಗಿ ರಾಜೀವ್ ಗಾಂಧಿದ್ದು AHP ಸ್ಕೀಮ್ದು 2,32,000 ಮನೆಗಳು ಬಡವರು ಕೊಡ್ತೀವಿ ನಾವು.
ಈಗ ಅವ್ರು
ಸರ್, ನೀವು ಮನೆ ಕೊಟ್ಟಿದ್ದೀರಾ
ಬೇರೆಯವ್ರು ಯಾರನ್ನ ಕೊಡೋಕ್ಕೆ ಸಾಧ್ಯ ಆಯ್ತಾ?
ಸರ್ 2000.
ಸರ್?